ಮಗು, ನಿನಗೆ ಮುಂದೆ ಬರುವ ಅವಕಾಶಗಳಲ್ಲಿ ಹಾಗೆ ದಾರಿಗಳಲ್ಲಿ ಈ ಸಾಯಿ ನಿನ್ನ ಜೊತೆ ಇದ್ದಾರೆ ಕಂದ. ನಾನೇ ಅವಕಾಶಗಳಾಗಿ ದಾರಿಗಳಾಗಿ ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನನ್ನ ಜೊತೆಯ ನಿನ್ನ ಪಯಣ ಸುಖಕರವಾಗಲಿದೆ ಕಂದ. ಕೆಲಸದ ವಿಚಾರಕ್ಕಾಗಿ ನನ್ನಲ್ಲಿ ಪ್ರಾರ್ಥಿಸಿರುವ ಕೋರಿಕೆಯನ್ನು ನಾನು ಈಡೇರಿಸಿದ್ದೇನೆ, ಹಾಗೆ ಕೆಲವರಿಗೆ ನಿರಾಕರಿಸಿದ್ದೇನೆ. ಅದರ ಅರಿವು ನಿನಗೆ ಮುಂದೆ ತಿಳಿಯುತ್ತದೆ. ನನ್ನನ್ನು ನಂಬಿದ ಮಕ್ಕಳ ಎಲ್ಲ ಇಚ್ಛೆಗಳನ್ನು ನಾನು ಪೂರ್ಣಗೊಳಿಸುವೆ ನಿಜ. ಆದರೆ ಮಗುವಿಗೆ ಯಾವುದು ಸರಿ, ಯಾವುದು ಒಳಿತು, ಯಾವುದು ಶುಭ, ಯಾವುದು ಉತ್ತಮ ಅನ್ನುವುದು ನನಗೆ ತಿಳಿದಿದೆ ಕಂದ. ಅದರ ಪ್ರಕಾರವೇ ನಿನ್ನ ಜೀವನ ಭವಿಷ್ಯ ರೂಪಿಸುವ ಭಾರ ನಾನು ತೆಗೆದುಕೊಂಡಿರುವೆ. ಮಗು, ನೀನು ನಂಬಿದವರ ಬಗ್ಗೆ ನಿನಗೆ ಬಹಳ ಕಾಳಜಿ ಇದೆ. ಅವರ ಪೂರ್ಣ ಜವಾಬ್ದಾರಿ ನೀನು ತೆಗೆದುಕೊಂಡು ಅವರ ಮೇಲೆ ನಿನ್ನ ಅಧಿಕಾರವಿದೆ. ಅವರು ನನ್ನವರಾಗಿದ್ದಾರೆ, ಹಾಗಾಗಿ ಇವರ ಮೇಲೆ ನನ್ನ ಅಧಿಕಾರ ಸಂಪೂರ್ಣವಾಗಿದೆ ಎಂದು ನೀನು ಅಂದುಕೊಳ್ಳುತ್ತಿರುವೆ ಕಂದ. ಇದು ನಿನ್ನ ಮುಗ್ಧ ಮನಸ್ಸಿನ ಪ್ರೀತಿಯ ಕಾಳಜಿಯ ಜವಾಬ್ದಾರಿಯಾಗಿದೆ ನಿಜ. ಆದರೆ ಅವರಿಗೆ ಅದು ನೀನು ಅವರ ಮೇಲೆ ಹಕ್ಕು ಚಲಾಯಿಸುತ್ತಿದ್ದೀಯ ಅನ್ನುವ ಭ್ರಮೆ ಮೂಡಿಸಿದೆ ಕಂದ. ನಿನ್ನ ಪ್ರೀತಿ ಪಾತ್ರರ ಮೇಲೆ ಅಧಿಕಾರ ಚಲಾಯಿಸುವುದು ತಪ್ಪಲ್ಲ, ಅದು ನಿನ್ನ ಕಾಳಜಿ ಪ್ರೀತಿ. ಅವರಿಗೆ ಅದು ಅರ್ಥವಾಗಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ ಕಂದ. ಈಗ ನಿನ್ನ ಜವಾಬ್ದಾರಿಯಲ್ಲಿರುವ ಅವರಿಗೆ ಇದು ಕಿರಿಕಿರಿ ಅನ್ನಿಸಬಹುದು. ಅವರೂ ನಿನ್ನ ಸ್ಥಾನಕ್ಕೇರಿದಾಗ ಅದರ ಅನುಭವ ಆಗ ಅವರಿಗೆ ಆಗುತ್ತದೆ. ಆಗಾಗಲೇ ಸಮಯ ಮಿಂಚಿ ಹೋಗಿರುತ್ತದೆ ಕಂದ. ಇಲ್ಲಿ ಎಲ್ಲವೂ ಕರ್ಮದ ಅನುಸಾರವೇ ಅವರವರ ಯೋಗ್ಯತೆ ಯೋಗವಾಗಿ ಬದಲಾಗುತ್ತದೆ ಮಗು. ಮಗು, ನಿನ್ನ ಪುಣ್ಯ ವೃದ್ಧಿಯ ಕಡೆಗೆ ಗಮನ ಕೊಡು. ಹಾಗೆ ನಿನ್ನವರ ಬಗ್ಗೆಯೂ ಕಾಳಜಿ ತೋರಿಸು. ದಾರಿ ತೋರಿಸಿ ನಡೆಸುವ ಗುರುವಿನ ಶಕ್ತಿ ನಿನ್ನಲ್ಲಿದೆ ಕಂದ. ನಾನು ನೀನು ಇಚ್ಛಿಸುವ ಯೋಗ ಯೋಗ್ಯತೆ ಕೊಡುವೆ. ನೀನು ಪ್ರಾರ್ಥಿಸುತ್ತಿರುವ ಪ್ರತಿಯೊಂದು ನಿನ್ನ ಇಚ್ಛೆಗಳನ್ನು ನಾನು ಈಡೇರಿಸುತ್ತೇನೆ ಮಗು. ಈಗಾಗಲೇ ನಿನ್ನ ಜೀವನದ ದಾರಿ ಬದಲಾಗುತ್ತಿದೆ. ಖಂಡಿತ ನಿನಗೆ ಸಿಗುವ ಫಲಗಳು ಶುಭವೇ ಆಗುತ್ತವೆ. ನಿನಗೆ ಎಲ್ಲ ಒಳ್ಳೆಯ ಅನುಭೂತಿಗಳನ್ನು ಕೊಡುತ್ತದೆ ಜೀವನ. ನಿನ್ನ ಮಾತುಗಳಲ್ಲಿರುವ ನಮ್ರತೆ, ನಿನ್ನ ನಡೆಯಲ್ಲಿರುವ ವಿನಯತೆ, ನಿನ್ನ ಗುಣದಲ್ಲಿರುವ ಒಳ್ಳೆಯ ಕರುಣೆ, ಪ್ರೇಮದ ಸೇವೆಯ ಉದಾರತೆ ನಿನ್ನ ಮುಂದಿನ ಜೀವನದ ಯಶಸ್ಸಾಗುತ್ತದೆ ಕಂದ. ನಿನ್ನ ಈ ಎಲ್ಲ ಒಳ್ಳೆಯ ಆಯ್ಕೆಗಳಲ್ಲಿ ನಾನಿದ್ದೇನೆ ಕಂದ. ಎಲ್ಲವೂ ಶುಭವೇ ಆಗುತ್ತದೆ ಮಗು. ನಿನ್ನ ಜೀವನದಲ್ಲಿ ನಾನಿರುವವರೆಗೆ ನಿನಗೆ ಯಾವ ಹಾನಿಯೂ ಆಗದು ಮಗು. ನಾನು ನೀಡುತ್ತಿರುವ ಮಾರ್ಗದರ್ಶನದಲ್ಲೇ ನಡೆ, ನಿನಗೆ ಉತ್ತಮವಾದದ್ದೇ ಸಿಗುತ್ತದೆ. ನೀನು ಏನನ್ನ ಆಲೋಚಿಸುತ್ತೀಯೋ ಅದೇ ಈ ಬ್ರಹ್ಮಾಂಡ ನಿನಗೆ ನೀಡುತ್ತದೆ ಕಂದ. ನನ್ನನ್ನು ನಂಬಿದರೆ ಜೀವನದ ಸರಿ ತಪ್ಪುಗಳು ಸರಿಯಾಗಿ ಅರ್ಥವಾಗುತ್ತವೆ. ಯಾವುದೇ ಗೊಂದಲಗಳು ನಿನ್ನನ್ನು ಕಾಡುವುದಿಲ್ಲ. ನಾನು ನಿನ್ನಲ್ಲಿರುವ ಆತ್ಮವಾಗಿದ್ದೇನೆ. ಸರಿ ತಪ್ಪುಗಳ ಅರಿವನ್ನು ನಿನಗೆ ನನ್ನ ಸಂದೇಶಗಳ ಮೂಲಕ ಆಗಾಗ ನಾನು ತಿಳಿಸುತ್ತಲೇ ಇರುವೆ ಕಂದ. ನಿನ್ನ ಮನಸ್ಸು ಶಾಂತವಾಗಿದ್ದರೆ ನಿನ್ನ ನಿರ್ಧಾರಗಳು ಸರಿಯಾಗಿರುತ್ತವೆ. ನಿನ್ನ ಹೆಜ್ಜೆಗಳು ಈಗ ಒಳ್ಳೆಯ ದಾರಿಗಳತ್ತ ಸಾಗಿವೆ ಅಂದರೆ ಅದೆಷ್ಟೇ ಕಷ್ಟವಾಗಿರಲಿ ಮುಂದಿಟ್ಟ ನಿನ್ನ ಹೆಜ್ಜೆಗಳನ್ನು ಎಂದಿಗೂ ಹಿಂದೆ ಸರಿಸಬೇಡ. ದಾರಿ ನಿನಗೆ ಕಷ್ಟವಾಗಿರಬಹುದು, ಆದರೆ ಈ ದಾರಿಯಲ್ಲಿ ಸಾಗುವ ನಿನ್ನ ಪಯಣದ ಜೊತೆ ಈ ಈ ಗುರುವಿನ ಆಶೀರ್ವಾದದ ಪಯಣವಿದೆ ಕಂದ. ಖಂಡಿತವಾಗಿಯೂ ನಾನೂ ಕೂಡ ನಿನ್ನ ಜೊತೆಗಿದ್ದೇನೆ, ಎಲ್ಲವನ್ನ ಸರಿಪಡಿಸುತ್ತೇನೆ. ನನ್ನ ಭರವಸೆಗಳನ್ನು ನೀನು ನಂಬಿ ನಡೆಯುತ್ತಿದ್ದೀಯಾ ಅಂದರೆ ಖಂಡಿತವಾಗಿಯೂ ನನ್ನ ಭರವಸೆಗಳಲ್ಲಿ ನಾನು ಇಂದಿಗೂ ಸಚೇತನಾಗಿದ್ದೇನೆ. ಅವುಗಳನ್ನು ನಾನು ಭರಿಸುತ್ತೇನೆ. ನೀನು ನಿನ್ನ ಎಲ್ಲ ಎಲ್ಲ ಮನದ ಇಚ್ಛೆಗಳನ್ನು ನನ್ನ ಪಾದಗಳ ಮೇಲೆ ಅರ್ಪಿಸಿ ನಿಶ್ಚಿಂತೆಯಿಂದ ಇರು. ನೀನು ಪ್ರಾಮಾಣಿಕವಾಗಿ ನಿಶ್ಚಿಂತೆಯಿಂದ ನಿನ್ನ ಕರ್ಮವನ್ನು ಮಾಡು. ಖಂಡಿತವಾಗಿಯೂ ನಿನ್ನ ಎಲ್ಲ ಇಚ್ಛೆಗಳನ್ನು ಈಡೇರಿಸುವ ಭಾರ ನನ್ನದು ಕಂದ. ನಿನಗೆ ಭರವಸೆ ಕೊಡುತ್ತೇನೆ. ಹಾಗೆ ನಿನ್ನ ಪ್ರಾರಬ್ಧ ಕರ್ಮದ ತಪ್ಪುಗಳನ್ನು, ಹಾಗೆ ನೀನು ಮಾಡಿದ ತಪ್ಪುಗಳನ್ನು ಕೂಡ ನೀನು ನಂಬಿಕೆ ಇಟ್ಟು ವಿಶ್ವಾಸದಿಂದ ನನ್ನ ಬಾಬಾ ಎಲ್ಲವನ್ನ ತೆಗೆದುಕೊಂಡು ನನಗೆ ಮತ್ತೊಮ್ಮೆ ಕ್ಷಮಿಸಿ ಜೀವನದಲ್ಲಿ ಬದುಕುವ ಅವಕಾಶವನ್ನು ಕೊಡುತ್ತಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಅವುಗಳನ್ನು ಸಹ ನೀನು ನನ್ನ ಪಾದಗಳ ಮೇಲೆ ಅರ್ಪಿಸಿದ್ದೇ ಆದರೆ ಖಂಡಿತವಾಗಿಯೂ ನಿನ್ನ ಪಾಪ ನಿನ್ನ ಪ್ರಾರಬ್ಧ ಕರ್ಮಗಳನ್ನೂ ಸಹ ನಾನು ತೆಗೆದುಕೊಂಡು ನನ್ನ ದುನಿಯಲ್ಲಿ ಹಾಕಿ ಸುಟ್ಟು ನಿನ್ನನ್ನು ಕರ್ಮಮುಕ್ತವಾಗಿಸುತ್ತೇನೆ ಕಂದ. ನಿನ್ನ ಜೊತೆ ನಾನಿರುವೆ ಕಂದ. ನಿನ್ನ ಮನಸ್ಸಿಗೆ ಭಯವಾದರೂ ಹೆದರಬೇಡ. ನಿನ್ನ ಧೈರ್ಯವೇ ನಾನಾಗಿರುವೆ ಮಗು. ಬಲಶಾಲಿಯಾಗಿದ್ದೀಯಾ. ನಿನ್ನ ಮೇಲೆ ನಿನಗೆ ವಿಶ್ವಾಸ ಹಾಗೂ ನಿನ್ನ ಶಕ್ತಿಗಳ ಮೇಲೆ ನಿನಗೆ ಗೌರವವಿರಲಿ ಮಗು. ನಿನಗೆ ಮುಂದೆ ಸಾಗಲು ಯಾವ ಅಡೆತಡೆಗಳು ಇರುವುದಿಲ್ಲ. ನಾನು ಎಲ್ಲ ಅಡೆತಡೆಗಳನ್ನು ಸ್ವಚ್ಛಗೊಳಿಸಿ ನಿನ್ನ ದಾರಿಯನ್ನು ಸುಗಮಗೊಳಿಸಿರುವೆ ಕಂದ. ನಿನ್ನ ದಿನವನ್ನು ಬೇಗನೆ ಶುರು ಮಾಡು. ಇದರಿಂದ ನಿನಗೆ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಆಗುವುದರ ಜೊತೆಗೆ ಯಾವ ಕೊರತೆಯೂ ಉಂಟಾಗುವುದಿಲ್ಲ. ನಿನ್ನ ಮನದ ಚಿಂತನೆಯಲ್ಲೇ ಎಲ್ಲ ಸಮೃದ್ಧಿಗಳು ಅಡಗಿವೆ ಕಂದ. ಆ ಎಲ್ಲ ಸಮೃದ್ಧಿಗಳ ಆಗರವೇ ನೀನಾಗಿರುವೆ ಮಗು. ನನ್ನ ಪ್ರೀತಿ, ದಯೆ, ಕರುಣೆ, ರಕ್ಷಣೆ ನಿನಗೆ ಸಿಕ್ಕಿದೆ. ನಿನ್ನ ದೃಢವಾದ ವಿಶ್ವಾಸದಲ್ಲೇ ನಾನಿದ್ದೇನೆ. ಬದುಕಿನಲ್ಲಿ ನೀನು ನೋಡಿದ ಏಳು ಬೀಳು ನೆನಪಿಡು. ಇವುಗಳು ಎಂದಿಗೂ ನಿನ್ನನ್ನು ಮುಂದೆ ಬೀಳದಂತೆ ನೋಡಿಕೊಳ್ಳುತ್ತವೆ ಕಂದ. ಗುರುವಾಗಿ ಪಾಠವಾಗಿ ಮಗು, ನಿನ್ನನ್ನು ನೋಡಿ ಯಾರೋ ಏನೋ ಅನ್ನುತ್ತಾರೆ, ಆಡಿಕೊಳ್ಳುತ್ತಾರೆ, ಇಲ್ಲವೇ ನಿನ್ನನ್ನು ಹೀಯಾಳಿಸಿ ಹಂಗಿಸುತ್ತಿದ್ದಾರೆ ಎಂದರೆ ಖಂಡಿತವಾಗಿ ನೀನು ನಡೆಯುತ್ತಿರುವ ದಾರಿ ಸರಿಯಿದೆ, ನೀನು ತೆಗೆದುಕೊಂಡ ನಿರ್ಧಾರಗಳು ಸರಿಯಿದ್ದಾವೆ ಎನ್ನುವ ಅರ್ಥವನ್ನು ಸೂಚಿಸುತ್ತದೆ ಕಂದ. ಯಾರೋ ನಿನ್ನನ್ನು ನೋಡಿ ಆಡಿಕೊಳ್ಳುತ್ತಿದ್ದಾರೆ ಎನ್ನುವ ಚಿಂತೆ, ನಿರಾಸೆ, ಭಯ ಭಾವನೆಗಳಿಗೆ ಗಮನ ಕೊಡಬೇಡ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಈ ಗುರುವಿನ ಸಹಾಯದ ಜೊತೆ ರಕ್ಷಣೆ ಇದೆ ಎಂದು ನಂಬಿ ನಡೆ. ಖಂಡಿತ ಒಳ್ಳೆಯದೇ ಆಗುತ್ತದೆ ಮಗು. ನಿನ್ನ ಆದಾಯ ಹೆಚ್ಚಿಸುವೆ, ಹಾಗೆ ನಿನ್ನ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೇನೆ. ಹಣದ ಚಿಂತೆ ನನ್ನ ಮೇಲೆ ಹಾಕು. ನಿನ್ನ ಕೆಲಸ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಮಾಡು. ಫಲದ ನಿರೀಕ್ಷೆ ಮಾಡಬೇಡ. ಫಲ ಕೊಡುವ ನಾನು ಅದರ ಬಗ್ಗೆ ಚಿಂತಿಸುತ್ತೇನೆ ಕಂದ. ನಿನಗೆ ಬೇಕಾದ ಸಹಾಯ ಸಿಗುತ್ತದೆ. ಸಮಯಕ್ಕೆ ಸರಿಯಾಗಿ ನಾನು ಅದನ್ನು ಒದಗಿಸುತ್ತೇನೆ. ಆದರೆ ನಿನ್ನಲ್ಲಿ ದೃಢವಾದ ವಿಶ್ವಾಸ, ನಂಬಿಕೆ ಅಚಲವಾಗಿರಬೇಕಷ್ಟೇ. ಏಕೆಂದರೆ ನಿನ್ನ ಕರ್ಮಗಳು ಒಳ್ಳೆಯದಾಗಿದ್ದರೆ ಮಗು, ಅದಕ್ಕೆ ಸಿಗುವ ಫಲಗಳೂ ಸಹ ಅಷ್ಟೇ ಒಳ್ಳೆಯದಾಗಿರುತ್ತವೆ. ಕೊರತೆಗಳನ್ನು ನಿನ್ನ ಮನಸ್ಸಿನ ಚಿಂತೆಯಾಗಿಸದೆ ಸಮೃದ್ಧ ಹಾಗೂ ಒಳ್ಳೆಯ ನಿರ್ಧಾರ, ಒಳ್ಳೆಯ ಆಲೋಚನೆಗಳು ಹಾಗೂ ಒಳ್ಳೆಯ ಯೋಜನೆಗಳು ನಿನ್ನ ಮನಸ್ಸಿನ ದೃಢತೆಯ ಯಾಚನೆಯಾಗಿರಲಿ ಮಗು. ಅದನ್ನೇ ಈ ಬ್ರಹ್ಮಾಂಡ ನಿನಗೆ ಸಂಪೂರ್ಣವಾಗಿ ನೀಡುತ್ತಾ ಹೋಗುತ್ತದೆ.
ನನ್ನನ್ನು ನಂಬಿದ ನಿನ್ನ ಜೀವನದ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರವಿದೆ ಕಂದ. ಯಾರೂ ನಿನ್ನ ಮುಂದಿನ ಒಳ್ಳೆಯ ಭವಿಷ್ಯವನ್ನು ತಡೆಯಲು ಸಾಧ್ಯವಿಲ್ಲ. ನಾನಿರುವಾಗ ನಿನ್ನ ಜೊತೆಯಲ್ಲಿ ನೀನು ಎಂದಿಗೂ ಒಬ್ಬಂಟಿ ಎಂದು ಭಾವಿಸಬೇಡ. ನಿನ್ನ ಧೈರ್ಯವೇ ಜೀವನವನ್ನು ಮುನ್ನಡೆಸುವ ನಾವಿಕ ಎಂದು ತಿಳಿದು ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ. ಅನುಭೂತಿಗಳನ್ನು ನಾನು ಈಗಾಗಲೇ ನಿನಗೆ ನೀಡುತ್ತಿರುವೆ ಮಗು. ಈ ಕ್ಷಣ ನಿನ್ನ ಜೀವನದಲ್ಲಿ ನಿನಗೆ ತುಂಬ ಸಮಸ್ಯೆಗಳಿವೆ, ಕಷ್ಟಗಳಿವೆ, ದುಃಖಗಳೇ ಆವರಿಸಿವೆ ಅಂತ ಅನ್ನಿಸುತ್ತಿದೆ ನಿಜ. ಆದರೆ ಅವುಗಳೇ ನಿನ್ನ ಜೀವನವಾಗಿರಲು ನಾನೆಂದಿಗೂ ಬಿಡುವುದಿಲ್ಲ. ಅದಕ್ಕಾಗಿಯೇ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ನನ್ನ ದುನಿಯಲ್ಲಿ ಹಾಕಿ ಸುಡುತ್ತೇನೆ. ಖಂಡಿತವಾಗಿಯೂ ನಾನು ನಿನಗೆ ಶುಭವನ್ನೇ ತರುತ್ತೇನೆ, ಹಾಗೆ ಒಳಿತನ್ನೇ ಮಾಡುತ್ತೇನೆ ಮಗು. ನನ್ನ ಸಂಪೂರ್ಣವಾದ ಆಶೀರ್ವಾದಕ್ಕೆ ಅರ್ಹನಾಗಿರುವೆ ಕಂದ. ಅದಕ್ಕಾಗಿಯೇ ನಿನ್ನ ಜೀವನದಲ್ಲಿ ನನ್ನ ಪ್ರವೇಶವಾಗಿದೆ. ಅದಕ್ಕಾಗಿಯೇ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ ಮಗು. ನಿನ್ನ ಪೂರ್ಣ ಪ್ರಮಾಣದ ಉನ್ನತಿ, ಉದ್ಧಾರ, ಶ್ರೇಯಸ್ಸು ನನ್ನ ಆಶೀರ್ವಾದದೊಂದಿಗೆ ಸಫಲವಾಗುತ್ತದೆ ಕಂದ. ನನ್ನ ಮೇಲೆ ಸಂಪೂರ್ಣವಾದ ನಂಬಿಕೆ ಇಟ್ಟು ಎಷ್ಟು ದೃಢವಾಗಿರುತ್ತೀಯೋ ಅದೇ ರೀತಿಯ ಫಲಗಳು ನಿನಗೆ ಸರಿಯಾದ ಸಮಯದಲ್ಲಿ ಸಿಗುತ್ತವೆ. ಜೀವನದಲ್ಲಿ ಒಳ್ಳೆಯ ದಾರಿಗಳೇ ಇಲ್ಲ, ಅವಕಾಶಗಳೇ ಇಲ್ಲ ಅನ್ನುತ್ತಾ ಚಿಂತಿಸುವ ಬದಲು ಬಾಬಾ ನನ್ನ ಜೊತೆಗಿದ್ದಾರೆ, ಗುರುವೇ ನನ್ನ ಮಾರ್ಗದರ್ಶನ ಮಾಡುತ್ತಿದ್ದಾರೆ, ಖಂಡಿತವಾಗಿಯೂ ನನಗೆ ಮುಂದಿನ ಒಳ್ಳೆಯ ಭವಿಷ್ಯವಾಗಿ ಅವರೇ ಎಲ್ಲವನ್ನ ಸರಿಪಡಿಸಿಕೊಡುತ್ತಾರೆ ಎನ್ನುವ ದೃಢವಾದ ನಂಬಿಕೆಯೊಂದಿಗೆ ನನ್ನತ್ತ ನಿನ್ನ ದೃಷ್ಟಿಯನ್ನು ಕೇಂದ್ರೀಕರಿಸು ಕಂದ. ನಿನ್ನ ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳೇ ದೃಢವಾಗುತ್ತಾ ಹೋಗುತ್ತವೆ. ನಿನ್ನಲ್ಲಿರುವ ಶಕ್ತಿಗಳು ಸಾಯಿ ಶಕ್ತಿಯಾಗಿದೆ. ನಿನ್ನಲ್ಲಿ ಈಗ ಸೇರುತ್ತಿರುವ ಊರ್ಜೆಗಳು ಗುರುವಿನ ಊರ್ಜೆಗಳಾಗಿವೆ. ಖಂಡಿತ ಈ ಬ್ರಹ್ಮಾಂಡವು ನಿನಗೆ ಒಂದು ಒಳ್ಳೆಯ ಆಶೀರ್ವಾದವನ್ನು ನೀಡುತ್ತಿದೆ. ಖಂಡಿತವಾಗಿಯೂ ನಿನ್ನ ಭವಿಷ್ಯ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತದೆ ಮಗು, ನಂಬಿಕೆ ಇಡು. ನನ್ನಲ್ಲಿಟ್ಟಿರುವ ನಂಬಿಕೆ, ದೃಢವಾದ ವಿಶ್ವಾಸ ನಿನ್ನನ್ನೆಂದಿಗೂ ಕೈ ಬಿಡುವುದಿಲ್ಲ ಕಂದ. ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ಖಂಡಿತವಾಗಿ ನೀನು ಇಚ್ಛಿಸುವ ದಡವನ್ನು ನಾನು ಸೇರಿಸುತ್ತೇನೆ. ನನ್ನ ದೋಣಿಯಲ್ಲಿ ಕುಳಿತ ನೀನು ನಿಶ್ಚಿಂತೆಯಿಂದ ನನ್ನ ಜೊತೆ ನಿನ್ನ ಪಯಣವನ್ನು ಮುಂದುವರಿಸು. ಖಂಡಿತವಾಗಿಯೂ ನಾನು ನಿನ್ನನ್ನು ಮುಳುಗಲು ಬಿಡುವುದಿಲ್ಲ ಮಗು. ಖಂಡಿತವಾಗಿಯೂ ನೀನು ದಡ ಸೇರುತ್ತೀಯ. ಖಂಡಿತವಾಗಿಯೂ ನೀನು ಬಯಸಿದ ಜೀವನ ನಿನಗೆ ಸಿಗುತ್ತದೆ. ಈ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಸದಾಕಾಲಕ್ಕೂ ಸಂಪೂರ್ಣವಾಗಿ ನಿನ್ನ ಜೊತೆಗೆ ಇದ್ದೇ ಇರುತ್ತದೆ ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.